ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಆಸ್ಪತ್ರೆಗೆ ಬಾಗಲಕೋಟೆ ಜಿಲ್ಲಾಧಿಕಾರಿ ಸಂಗಪ್ಪ ಅವರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದರು. ಫೆಬ್ರವರಿ ಹನ್ನೊಂದರ ಸಂಜೆ ನಾಲ್ಕು ಗಂಟೆ ಸಂದರ್ಭ ಜಮಖಂಡಿ ನಗರದ ತಾಲೂಕಾ ಆಸ್ಪತ್ರೆಗೆ ಭೇಟಿ ನೀಡಿದ ಅವರು ಅಲ್ಲಿ ರೋಗಿಗಳ ಜೊತೆಗೆ ಸಂವಾದ ನಡೆಸಿದರು, ಅವರ ಸಮಸ್ಯೆಗಳನ್ನು ಆಲಿಸಿದರು. ಇನ್ನು ಸ್ವಚ್ಛತೆ ಕಡೆಗೆ ಹೆಚ್ಚು ಗಮನ ಹರಿಸುವಂತೆ ವೈದ್ಯಾಧಿಕಾರಿಗಳಿಗೆ ಸ್ಥಳೀಯ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಯವರಿಗೆ ಸೂಚನೆಯನ್ನ ನೀಡಿದರು. ಜೊತೆಗೆ ಆಸ್ಪತ್ರೆಗೆ ಬರುವಂತಹ ರೋಗಿಗಳೊಂದಿಗೆ ಸೌಹಾರ್ದಯುತವಾಗಿ ನಡೆದುಕೊಳ್ಳುವಂತೆ ಮತ್ತು ಅವರ ಸಮಸ್ಯೆಗಳಿಗೆ ಸೂಕ್ತವಾಗಿ ಸ್ಪಂದಿಸುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ಇನ್ನು ಸ್ವಚ್ಛತೆ ಸೇರಿದಂತೆ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಲೋಪಗಳು ಆಗದಂತೆ ಮತ್ತು ರೋಗಿಗಳಿಗೆ ಯಾವುದೇ ರೀತಿಯ ತೊಂದರೆಗಳು ಉಂಟಾಗದಂತೆ ಎಚ್ಚರಿಕೆಯಿಂದ ಕರ್ತವ್ಯವನ್ನು ನಿರ್ವಹಿಸುವಂತೆ ವೈದ್ಯರಿಗೆ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು, ವೈದ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇನ್ನು ಜಮಖಂಡಿಯ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್, ತಹಶೀಲ್ದಾರ್ ಅನಿಲ್ ಬಡ್ಕರ್ ಅವರು ಜಿಲ್ಲಾಧಿಕಾರಿ ಸಂಗಪ್ಪ ಅವರಿಗೆ ಸಾಥ್ ನೀಡಿದರು. ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಹಾಗೂ ಡಿಸಿ ಸಂಗಪ್ಪ ಅವರು ತಾಲೂಕಾ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಲೋಪವಾಗದಂತೆ ಸಾರ್ವಜನಿಕರಿಗೆ ಸೇವೆಯನ್ನು ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಮೇಲ್ ಕೂತ್ರ ಎಲ್ಲಿ ಕುತ್ಕೋಬೇಕು ಅವ? ಹಂಗಲ್ಲ, ಮೇಲೆ ಕುತ್ಕೊಳಕಲ್ಲ, ಎಂಟ್ರೆನ್ಸ್ ಅಲ್ಲಿ ಕುತ್ಕೋಬೇಕವ. ಬಂದವ್ರಿಗೆ ಸ್ವಾಗತ ಮಾಡಿದಂಗೆ ಮಾಡ್ಬೇಕು. ಈಗ ಅಜ್ಜಿ ಬಂದ್ಲು, ಯಾರದಲ್ಲಿ ಬರ್ಕೊಳ್ಳೋರು ಕೂತ್ ಕೆಳಗಡೆ. ಅವ ಹೆಂಗ ಕೂತಲ್ಲ ಬರಕಾಯವ
ನಿಮ್ದು ಅಲ್ಲೈತ ಫ್ರಂಟ್ ಅಲ್ಲೈತಲ್ಲ, ಅಲ್ಲೈತೆ.
ಅಲ್ಲೇ ಕೂತಿವ ನೋಡ. ನಾ ಹೇಳುದು ಪ್ರೊಫೆಷನಲಿಸಮ್ ಇರ್ಲಿ. ಅಲ್ಲ ಅಲ್ಲ, ನಾ ಹೇಳುದು ನಿಮ್ಗೆ ಅಟ್ಲೀಸ್ಟ್ ಅಜ್ಜಿಗೆ ಗೊತ್ತಾಯ್ತು, ಬಂದ ಗೊತ್ತಾಯ್ತು. ಚೇರ್ ಬೇಡವಾ? ಕುಂದ್ರ ಚೇರ್ ಕುಂದ್ರ. ಹಾ, don't do ಕಲೀರಿ. ಹಾ, I am not
ಮಾಡಿಸ್ರಿ ಗೌಡ್ರೆ, ಡಾಕ್ಟ್ರೆ
ಇಂತ
ಮಾಡಿಸ್ರಿ.
ನಾ ಹೇಳ್ತೀನಲ್ಲ, ನಿಮ್ಗೆ ಏನೇ ಬಿಟ್ಟು ಬರಲ್ಲ. ಒಂದು ಎಜುಕೇಶನ್ ಸ್ವಲ್ಪ ಕಾಂಪ್ರಮೈಸ್.
ಕೆಲಸ ಆಗೈತಿ, ಕೆಲಸ ಆಗೈತಿ.
ಎಕ್ಸ್ರೇ ಮಷೀನ್ ಐತಲ್ಲ ಇಲ್ಲಿ?
ಆಯ್ತು ಸರ್, ಆಯ್ತು.
ಯಾವ ಸೇಮ್ ನೀವೇನು ಇದೆಯಲ್ಲ ಫಸ್ಟ್ ಏಸ್ ವರ್ಷ ಕಸ ಎರಡು ಸತಿ ಕಸ ಹುಡುಕ್ತಾರೆ, ಎಲ್ಲಿ ಹುಡುಕ್ತಾರೆ? ಕಸ ಹುಡುಕ್ತಾರೆ ನಿತ್ಯ ಕೇಳಿಲ್ಲಿ.
ಹೊಡಿತಾರೆ ಸರ್ ಮರದಲ್ಲೇ ಈಗ ಬೆಸ್ಟ್ ಬರಕ್ ಸ್ಟಾರ್ಟ್.
ನೋ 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 ನೋ, ಸುಳ್ಳು ಹೇಳ್ಬೇಡ. ಇದು ಅಪ ಅಪಕ್ಷ ಅಂತ ಹೇಳುತ್ತೆ ಇಲ್ಲಿ. ಏನು ಅಪಕ್ಷ ಹೇಳು? ಇದು ಏನು ಇಲ್ಲಿ? ಇದು ಒಂದು ವಾ- ಇದು ಮಣ್ಣು ಮರದಲ್ಲಿ ಹೆಂಗ್ ಬರ್ತೈತೋ?
ವಿರೂಪಾಕ್ಷ, ಕ್ಲೀನ್ ಮಾಡಿಸ್ರಿ.
ಸರಿ.
ಹಾ, ಅವ್ರ ಈಗ ಒಟ್ಟ ಕೆಲಸ ಮಾಡಿಸ್ಬೇಕು.
ಸೇಮು ಎಲ್ಲಿ ಇನ್ನೊಬ್ಬ
ನಿಡೋಣಿ ನಿಡೋಣಿ ಅವ್ರು ಮಾಡಾದಾರ ಇಲ್ಲ ಚೆಕ್ ಮಾಡ್ಬೇಕಾ ನೀವು?
ಇರೋದು ಏನ್ರಿ? ಸರಿ ಮೇಡಮ್. ನೀ ಏನಿದೆ ಇದು ನೋಡ್ಬೇಕಲ್ಲ.
ಮೇಡಮ್, ನಿಮಗೆ ನಾಳೆ ಬೆಳಗ್ಗೆ ಎಂಟೂವರೆಗೆ ಒಂದು ಫೋಟೋ ಬರ್ತೀನಿ ಮೇಡಮ್.
ಕೇಳಿ ಆಮೇಲೆ ನೋಡಪ್ಪ, ಮಂದಿ ಯಾರು ಇರ್ತಾರ, ಒಬ್ಬ ಪಿ ಆರ್ ತರ ಕುಂದಿರ್ಸ್ಬೇಕು. ಆಯುಷ್ಮಾನ್ ಬರ್ತೀವಿ ಈ ಬೇಡಿಕೆ ಎಲ್ಲಿ ವಿಸಿಟ್ ಮಾಡಿದ್ದೀನಿ ತಹಸೀಲ್ದಾರ್ ಆಫೀಸ್ ಮತ್ತು ಸಹಾಯಕ ಆಯುಕ್ತರ ಆಫೀಸ್ ವಿಸಿಟ್ ಮಾಡಿದ್ದೀನಿ. ಹಾಗೆ hospital M C H hospital ತುಂಬಾ ಇದ್ದು ಅದನ್ನು ಕೂಡ ನಾನು ಪರಿಶೀಲನೆ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ ಇಲ್ಲೆಲ್ಲ. ಎಲ್ಲ ಸಾರ್ವಜನಿಕರು ಕೇಳಿದ್ದೀನಿ, ಅವ್ರು ಯಾರ್ಯಾರು ಬಂದಿದ್ರು ಅವರು ಅಭಿಪ್ರಾಯ ಒಳ್ಳೆಯ ಅಭಿಪ್ರಾಯ ವ್ಯಕ್ತಪಡಿಸ್ಯಾರ. ಶಾಲೆಯಲ್ಲಿ ಅದ್ಭುತವಾಗಿ ಮಕ್ಕಳು ಚೆನ್ನಾಗಿ ಓದಿಸ್ತಾ ಇದ್ದಾರೆ. ಇದರಿಂದ ಸಂತೋಷವಾಗಿದೆ. ಜಿಮ್ ಜಿಮ್ಮಿಗೂ ಕೂಡ ಭೇಟಿ ನೀಡಿದ್ದೀನಿ. ಅಲ್ಲಿ ಸ್ವಲ್ಪ ಅವರು ಇಲ್ಲಿ ಒಳ್ಳೆಯ ರೀತಿ ಜಿಮ್ ನಡೀತಾ ಇದೆ. ಜಿಮ್ ಇದು ಕ್ರೀಡಾಂಗಣ, ಅದರದ್ದು ಕೂಡ ಏನು ಅಭಿವೃದ್ಧಿ ಪಡಿಸಬೇಕೈತಲ್ಲ, ಅದರದ್ದು ಕೂಡ ಅಪ್ರೂವಲ್ ಕೊಡ್ತೇನೆ.
ಸರ್.
ಇದಾರ ಗೈನಕಾಲಜಿಸ್ಟು ಗೈನಕಾಲಜಿಸ್ಟು ಮೂರು ಜನ ಇದಾರೆ.
ಮೂರು ಜನ ಇದ್ದಾರೆ ಸರ್.
ಮುಂಚೆಕ್ಕಿಂತ ಜಾಸ್ತಿ ಆಗಿದೆ ಇವಾಗ ಡೆಲಿವರಿ. ಬಟ್ ಯಾವುದು ಹೊರಗಡೆ ಯಾವುದು ಬ್ಲಡ್ ಟೆಸ್ಟ್ ಎಲ್ಲ ಇಲ್ಲೇ ಮಾಡ್ತಾರೆ. ನಲವತ್ತೆರಡು ಇದು ಏನಿದಲ್ಲ, ಚೆಕ್ಸ್ ಇದೆಲ್ಲ, ಹಿಮೋಗ್ಲೋಬಿನ್ ಆಗಿರಲಿ, ಬೇರೆ ಬೇರೆ ಲಿವರ್ ಫಂಕ್ಷನ್, ಕಿಡ್ನಿ ಫಂಕ್ಷನ್ ಎಲ್ಲ ಕೂಡ ಇಲ್ಲೇ ಮಾಡ್ತಾರೆ. ಚೆನ್ನಾಗಿ ಮಾಡ್ತಾ ಇದಾರೆ. ಒಂದು ಸಾರ್ವಜನಿಕರು ತಾವು ನಾನು ವಿಚಾರಿಸಿದ್ದೀನಿ, ಡೆಲಿವರಿಗೆ ಆ ಥರ ನೀವು ಸಿ ಟಿ ಸ್ಕ್ಯಾನ್ ಅಷ್ಟು ಅವಶ್ಯಕತೆ ಬರೋಲ್ಲ.
ಹೆರಿಗೆ.
ಹಾಂ ಸರ್, ಅದು
ಇದು ಅದ್ರದ್ದು ಇದು ಯು ಎಸ್ ಸಿ ಇದೆ ಅಲ್ಲ, ಅದು ಯು ಎಸ್ ಸಿ ಇದೆ.
ಯು ಎಸ್ ಟಿ ಇದೆ ಸರ್ ನಮ್ಮದು. ಒಬ್ಬರು ರೇಡಿಯಾಲಜಿಸ್ಟ್ ಇದ್ದಾರೆ ಸರ್.
ಒಬ್ಬ ರೇಡಿಯಾಲಜಿಸ್ಟ್ ಅಲ್ಲ ಇದು, ಅದು ಅಷ್ಟು ಇಲ್ಲಿ C T scan, M R I ಬೇಕಾದ್ರೆ ಬೇಕಾದ್ರೆ ಇನ್ನು ಅದು ಅದನ್ನ ಭೇಟಿ ನೋಡಿ ನೋಡ್ತೇನೆ ಅಲ್ಲಿ ಏನಿದೆ ಅಂತ. C T scan, M R I scan ಇಲ್ಲಿ ಪೇಷಂಟು ಯಾವ ಥರ ಕಂಡೀಷನು, ಆಕ್ಸಿಡೆಂಟ್ ಕೇಸಸ್ಸು, ಬ್ರೈನ್ ಇದು ಆದಾಗ ಕಂಪಲ್ಸರಿ ಎಮ್ ಆರ್ ಐ ಆಗುತ್ತೆ, ಯಾಕಲ್ಲ ಅದು C T M R I ಮಾಡ್ಬೇಕಾಗತ್ತೆ.
ಸರ. ಸಿ ಟಿ ಅಥವಾ ಎಮ್
ಈ ರುಟೀನ್ ಪೇಷಂಟ್ಸಲ್ಲಿ ಈ ಥರ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಆ ಥರದ ಅವಶ್ಯಕತೆ ಇರೋದಿಲ್ಲ. ಇವನ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ ಅದು ಕಂಪ್ಲೀಟ್ ಸುಸಜ್ಜಿತವಾಗಿ ಇರಲ್ಲ.
ಅಲ್ಲಿದೆ ಸರ್. ಹಾಂ ಸರ್.
ಎಮ್ ಆರ್ ಐ ಮಾತ್ರ ಇದೆ. ಸಿ ಟಿ, ಎಮ್ ಆರ್ I ಇವಾಗ ಫಂಕ್ಷನಲ್ ಆಗಿದೆ. ಬಟ್ ಇಲ್ಲಿ ತಾಲೂಕು ಮಟ್ಟದಲ್ಲಿ ಇನ್ನೂ ಆಗಿಲ್ಲ. ರೇಡಿಯಾಲಜಿಸ್ಟು ಇದಾರ. ಬಟ್ ಮುಂದಿನ ದಿನಗಳಲ್ಲಿ ಏನಿದೆಯಲ್ಲ, ಆಯುಷ್ಮಾನ್ ಭಾರತದಲ್ಲಿ ಅವ್ರ ದುಡ್ಡು ಏನು ಬರ್ತಲ್ಲ ಅದರಲ್ಲಿ ಇದು ಮಾಡಿಕೊಂಡು, ಆಮೇಲೆ ಇದಕ್ಕೂ ಸರ್ಕಾರಕ್ಕೂ ಕೂಡ ಪ್ರಸ್ತಾವನೆ ಕಳಿಸಿ ಹೆಚ್ಚುವರಿ ಏನು ಬೇಕು ಅಂತ ಹೇಳಿ. ಈ ಪ್ರಸ್ತುತ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ.
ಸರ್,
ಯಾವ್ದು ಇಲ್ಲಿ ಇರಲ್ಲ, ಅದನ್ನ ಮಾತ್ರ ರೆಫರಲ್ ಮಾಡಲಿಕ್ಕೆ ಇದು ಇರ್ತೈತಿ.
ಇಲ್ಲಿ ಹೈ ಹೈ ರಿಸ್ಕ್ ಅಂತಾರೆ, ಬಟ್ ಬೇರೆ ಖಾಸಗಿ ದವಾಖಾನೆ ನಾರ್ಮಲ್ ಡೆಲಿವರಿ ಆಗ್ಯಾವ.
ಈಗ ಡೆಲಿವರಿ ಬಂದಂಥ ಪೇಷಂಟ್ ಹೆಣ್ಮಕ್ಳು ಅವು ಸೀರಿಯಸ್ ಇದೆ, ಇಲ್ಲಿ ನಮ್ಮಲ್ಲಿ ಆಗಲ್ಲ, ನೀವು ಬೇರೆ ಕಡೆ ಹೋಗಿರಿ ಅಂತ ಹೇಳ್ತಾರೆ.
ಇಲ್ಲ, ಹೈ ರಿಸ್ಕ್ ಅಂತ.
ಆದರೆ ಅದೇ ಬೇರೆ ಕಡೆ ಆಸ್ಪತ್ರೆಗೆ ಹೋದರೆ ನಾರ್ಮಲ್ ಡೆಲಿವರಿ ಆಗುತ್ತೆ.
ಡೆಲಿವರಿ ಅಂತ ಪ್ರಕರಣಗಳು ಇಲ್ಲ ಇಲ್ಲ ಕೇಳಿ, ಆ ಥರದ್ದು ನನಗೆ ಬಂದಿಲ್ಲ, ಪ- ನನ್ನ ಗಮನಕ್ಕೆ ಬಂದಿಲ್ಲ.
ಯಾಕೆ ಯಾಕೆ ಈ ರೀತಿ ಅಂತ?
ಬಟ್ ಒಂದು ಎರಡು ಸತಿ ಫೋನ್ ಮಾಡಿದ್ರು, ಸಾರ್ವಜನಿಕರು ಫೋನ್ ಮಾಡಿದ್ರು. ನಾನು ಸ್ಪಂದನೆ ಮಾಡಿ ಇಮಿಡಿಯೇಟ್ ಅವ್ರು ಬೇರೆ ಬೇರೆ ಗೈನಕಾಲಜಿಸ್ಟ್ ಡೆಲಿವರಿ ಮಾಡಿಸ್ಕೊಟ್ಟಿದ್ದಾರೆ. ಬಹುಶಃ ಈ ಕಮ್ಯುನಿಕೇಶನ್ ಗ್ಯಾಪಲ್ಲಿ ಏನಾಗಿರ್ಬೋದು. ಬಟ್ ಅದನ್ನ ಹೇಳ್ತೇನೆ ಅವ್ರಿಗೆ, ಆ ಥರದ್ದೆಲ್ಲ ಇದು ಕಳಿಸ್ಕೊಡುತ್ತಾರೆ.